ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನಮ್ಮ ಸಮೀರ್ ಬ್ಲಾಗಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತು ನಮ್ಮ ಶಾಲೆಯ ವತಿಯಿಂದ ಜಡೆಯಲ್ಲಿ ಪ್ರತಿಭಾ ಕಾರಂಜಿ ಇದೆ, ಅದಕ್ಕೆ ನಾವು ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಇಡೀ ದಿನ ಪ್ರತಿಭಾ ಕಾರಂಜಿಯಲ್ಲೇ ಆಗುತ್ತೆ. ನೋಡಿ, ಎಷ್ಟಾಗುತ್ತೋ ಅಷ್ಟು ನಾನು ಮಕ್ಕಳನ್ನು ಹಿಡಿಯೋದು ಪ್ರಯತ್ನ ಪಡ್ತೀನಿ. ಡ್ಯಾನ್ಸ್ ನಿಮಗೆ ಸ್ವಲ್ಪ ತೋರಿಸ್ಲಿಕ್ಕೆ ನಾ ಪ್ರಯತ್ನ ಪಡ್ತೀನಿ ಫ್ರೆಂಡ್. ಇವು ನೋಡಿ, ನಮ್ಮ ಶಾಲೆಯ ನಾಲ್ಕು ಮಕ್ಕಳು ಇವತ್ತು ಭಾಗವಹಿಸ್ಲಿಕ್ಕೆ ಬಂದಿದ್ದಾವೆ.
ಈ ಕಾರ್ಯಕ್ರಮವನ್ನ ಪ್ರತಿಭಾ ಕಾರಂಜಿ ಅಂದ್ರೆ ತಮಗೆ ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರನೆ.
ಇನ್ನೂ ನಾಲ್ಕು ಗಂಡು ಮಕ್ಕಳಿದ್ದಾವೆ. ಎಂಟು ಜನ ಬಂದಿದ್ದೇವೆ ಇವತ್ತು.
ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆಗಳನ್ನು ಅಡಗಿರುತ್ತವೆ.
ನೋಡಿ, ಮುದ್ದು ಮಕ್ಕಳು ನಮ್ಮ ಮಕ್ಕಳು ನೋಡಿ
ಅದು ಇಂಥ ಸಂದರ್ಭದಲ್ಲಿ ಅವರಿಗೆ ಆ ಪ್ರತಿಭೆಯನ್ನು ತೋರಿಸಲಿಕ್ಕೆ ಒಂದು ಅನುಕೂಲ ಆಗಿರ್ತಕ್ಕಂಥ.
ನೋಡಿದಾರ. ನೋಡಿ, ಈ ಮಗು ಎಷ್ಟು ಚೆನ್ನಾಗಿ ಯಾಮಿ ಆಕ್ಟಿಂಗ್ ಮಾಡಿದೆ, ತುಂಬಾ ಚೆನ್ನಾಗಿ ಕಾಣ್ತಿದೆ ಅಲ್ಲ, ಸೇಮ್ ಯಾಮಿ ತರಾನೇ ಮಾಡ್ತಾ ಇದೆ ನೋಡಿ. ನೋಡಿ, ಈ ಮಗು ನೋಡಿ ಮುದುಕಿ ಆಕ್ಟಿಂಗ್ ಮಾಡ್ತಾ ಇದೆ. ಇದು ಕೊಡೋಳಿ ಮಗು, ಇದು ಬಹಳ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದೆ ನೋಡಿ. ಇದು ಇದು ಮಾತ್ರ ಇದು ಇಡ್ಗೋಡ್ ಮಗು, ಒನಕೆ ಓಬವ್ವ ಅಂದ್ರೆ ಒನಕೆ ಓಬವ್ವನೇ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ಕೈ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಇದು ಮಾಡ್ತಾ ಇದೆ ಅಂದ್ರೆ.
ಇರಾಕಿ ನಾ ಮುದುಕಿಯಾದರೆ ನಂತೆ ಇನ್ನು ಇರಾಕಿ, ನನ್ನ ಮಗನು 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 ಮದುವೆ ಮಾಡಾಕಿ. ನಾ ಮುದುಕಿಯಾದರೆ ನಂತೆ ಇನ್ನು ಇರಾಕಿ, ನನ್ನ ಮಗನು ಮಗನು ಮಗನು. ಲಾಲಿಲ್ಲ ಲಾಲಿಲ್ಲ ಲಾಲಿಲ್ಲ.
Kodehalli clay modelling Kodehalli Chitra teacher Chitra teacher
ಕನ್ಕರ ಎಂಜಾತೆ ಒಳಗೆ ಮಿಂಕ ಮಿಂಕ ನೋಡುತ್ತಾಳೆ ಏನ ಸಿಂಗಾರ, ಮಿಂಕ ಮಿಂಕ ನೋಡುತ್ತಾಳೆ ಏನ ಸಿಂಗಾರ.
Mujeeb Hazrat Hanchi Mujeeb Hazrat Mujeeb Hazrat clay modelling को बच्चा गया नहीं.
hi ಕಣ್ಣಿಕೇರಿ ಹುಡುಗಿ ಒಬ್ಳು ಕನ್ಕರ ಎಂಜಾತೆ ಒಳಗೆ ಮಿಂಕ ಮಿಂಕ ನೋಡುತ್ತಾಳೆ ಏನು ಸಿಂಗಾರ, ಮಿಂಕ ಮಿಂಕ ನೋಡುತ್ತಾಳೆ ಏನು ಸಿಂಗಾರ.
मुजीब हजरत
ಅಕ್ಕಿ ಹೂವಿನ ಸೇರಿ ಇಟ್ಟು ಗತ್ತಿನಿಂದ ನೋಡಿದ್ದಾಳೆ, ಎತ್ತ ನೋಡುತ್ತಾಳೆ ಇಲ್ಲ ಎಚ್ಚರ.
क्ले मॉडलिंग कहाँ है? नहीं गया, नहीं है, दिखने गया वहां.
ಕನ್ನಿಕೇರಿ ಹುಡುಗಿ ಒಬ್ಳು ಕನ್ಕರ ಎಂಜಾತೆ ಒಳಗೆ ಮಿಂಕ ಮಿಂಕ ನೋಡುತ್ತಾಳೆ ಏನು ಸಿಂಗಾರ, ಮಿಂಕ ಮಿಂಕ ನೋಡುತ್ತಾಳೆ ಏನು ಸಿಂಗಾರ.
देखो ऊपर में देखो.
ಆಕೆ ಸಿಂಗಾರ ಹೇಳುತ್ತೀನಿ ಬಂಗಾರ ಬಲಗಳ ಕೆಳಗಿತ್ತು, ಆಕೆ ಸಿಂಗಾರ ಹೇಳುತ್ತೀನಿ ಬಂಗಾರ ಬಲಗಳ ಕೆಳಗಿತ್ತು. ಕುಂಬ್ರು ಕುದುರು ತಲೆಯೊಳಗೆ ನಾಗಾರ, ಬಾಗುತ್ತ ಬಡಗುತ್ತ ಜಾರುತ್ತ ಜಳಗುತ್ತ, ಬಾಗುತ್ತ ಬಡಗುತ್ತ ಜಾರುತ್ತ ಜಾನ. ಓಡಿ ಹೋಗಿ ನೋಡು ಬಾರೆ ಏನೇನ್ ತಂದಾನ, ಓಹೋ ನಿನಗೆ ಏನೇನ್ ತಂದಾನ. ಓಲೆ ತಂದಾನ, ಓಹೋ ನಿನಗೆ ಓಲೆ ತಂದಾನ, ಓಲೆ ತಂದನ ಬಾರೆ ನಿನ್ನ ಕೆಪ್ಪ ಕಿವಿಯ ತಾರೆ, ಓಲೆ ತಂದನ ಬಾರೆ ನಿನ್ನ ಕೆಪ್ಪ ಕಿವಿಯ ತಾರೆ. ಓಡಿ ಹೋಗಿ ನೋಡು ಬಾರೆ ಏನೇನ್ ತಂದಾನ, ಓಹೋ ನಿನಗೆ ಏನೇನ್ ತಂದಾನ. ನಾಚಿ ಬೇಡ ನಾರಿ ನಿನ್ನ ಮಾವ ಬಂದಾನ, ಓಡಿ ಹೋಗಿ ನೋಡು ಬಾರೆ ಏನೇನ್ ತಂದಾನ. ಬಳೆಯ ತಂದಾನ, ಆಹಾ ನಿನಗೆ ಬಳೆಯ ತಂದಾನ, ಬಳೆಯ ತಂದಾನ. ಲಾಲಲ್ಲಾ.
हाँ तो पल्लो उठाना ऊपर नीचे चाहिए ऐसे कर ले खाना।
ಬೀದಿ ಬೀದಿಯ ಮೇಲೆ ಹೊರಿತಾಳ ಕೋರ ಮಂದಿ ಕೇರಿ, ಕೆರೆಯ ಮೇಲೆ ಹೊರಿತಾಳ ಬೀದಿ ಬೀದಿಯ ಮೇಲೆ ಹೊರಟಾಳೋ, ಕೊರ ಮಂದಿ ಕೇರಿ ಕೆರೆಯ ಮೇಲೆ ಹೊರಟಾಳೋ.
ಈ ಮಗು ನೋಡಿ ಎಷ್ಟು ಚೆನ್ನಾಗಿ ಹೋಗಿ ಕೈ ಎಲ್ಲ ಯಾವ ಥರ ಮಾಡ್ಕೊಂಡಿದೆ ಅಂತ, ಒಂಥರ ಆ ಕಡೆ ಈ ಕಡೆ ಕೈ ಜೋಡಿಸ್ಕೊಂಡಿದೆ. ಇದು ಯಾವ ಪಾತ್ರನೂ ನಂಗೆ ಅರ್ಥ ಆಗ್ತಾ ಇಲ್ಲಪ್ಪ. ಇದು ನಾನು ದೂರ ಕುಂತಿದ್ದೀನಿ.
ನೀರಿಗೆ ಬಂದೇನ ಚಂದಕ ತಂದೇನ, ತಂಗಿ ನೀರಿಗೆ ಬಂದೇನ. ಬಳಿಯ ಬಂದಾಗ ನಂಗು ಬಾಕಿ ಬಲ್ಲವ್ವ, ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನು ತಾಕಿತ್ತ, ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನು ತಾಕಿತ್ತ. ಆರು ಮೂರು ಒಂಬತ್ತು ಒಂಬತ್ತು ಚೀತನ ಕಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ತುಂಬು ಹರೆಯ ವೈಯಾರಿಯವ್ವ, ತಳಕು ಬಳಕು ಅಂತ ನಡಿತಾಳವ್ವ, ತುಂಬು ಹರೆಯ ವೈಯಾರಿಯವ್ವ, ಇಂಥ ವೈಯಾರದಲ್ಲೂ ಎಂತ ಚಂದ ಕಾಣಿಸ್ತಾಳೆ. ಜನಪ್ಪ ಜನಗೌಡ ಕುಂಬರ ಮಾಡಿದ ಕಡನವ್ವ, ಜನಪ್ಪ ಜನಗೌಡ ಕುಂಬರ ಮಾಡಿದ ಕಡನ, ಚಂದಿಕಿತ ನಾ ತಂಗಿ ನೀರಿಗೆ ಬಂದೇನಾ, ಚಂದಿకి ತಂದೇನಾ, ತಂಗಿ ನೀರಿಗೆ ಬಂದೇನಾ. ಚನಪ್ಪ ಚನಗೌಡ ಕುಂಬರ ಮಾಡಿದ ಕಡನವ್ವ, ಚನಪ್ಪ ಚನಗೌಡ ಕುಂಬರ ಮಾಡಿದ ಕಡನವ್ವ, ಚಂದಿకి ತಂದೇನಾ ತಂಗಿ ನೀರಿ. ವಯ್ಯ ವಯ್ಯೋ ವಯ್ಯರೆ ವಯ್ಯ ವಯ್ಯೋ ವಯ್ಯರೆ ವಯ್ಯ ವಯ್ಯೋ ವಯ್ಯರೆ ವಯ್ಯೋ. ಆಡೋಣ ಬನ್ನಿ ಕಣ್ಣು ಮುಚ್ಚಾಲೆ ತೂಗೋಣ ವಿಯಾಲೆ, ಆಡೋಣ ಬನ್ನಿ ಕಣ್ಣು ಮುಚ್ಚಾಲೆ ತೂಗೋಣ ಬನ್ನಿ ವಿಯಾಲೆ. ಜೀವನ ಒಂದು ನಾಟಕ ಶಾಲೆ, ಜೀವನ ಒಂದು ನಾಟಕ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ. ವಿಯಾಲೆ ಓ ಚಪ್ಪಾಳೆ, ವಿಯಾಲೆ ಓ ಚಪ್ಪಾಳೆ.
ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ವಿಯಾಲೆ. ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ವಿಯಾಲೆ. ಸುತ್ತಲಿ ಚೆಲ್ಲಿದ ರಂಗು ರಂಗುಲೆ, ಬಡ್ಕುತ್ತ ಬರುವರು ವನ್ ವನ್ಮಾಲೆ. ಸುತ್ತಲೂ ಚೆಲ್ಲಿದ ರಂಗು ರಂಗುಲೆ, ಬಡ್ಕುತ್ತ ಬರುವರು ವನ್ಮಾಲೆ. ಬರ್ದಿಂದ ಬಂದ ಪಚ್ಚ ಸಾಲೆ, ಬರ್ದಿಂದ ಬಂದ ಪಚ್ಚ ಸಾಲೆ, ತೂಗಾಳಿ ಕರ್ದಾವು ತೆಂಗಿನ ಸಾಲೆ, ತೂಗಾಳಿ ಕರ್ದಾವು ತೆಂಗಿನ ಸಾಲೆ. ವಿಯಾಲೆ ಓ ಚಪ್ಪಾಳೆ, ವಿಯಾಲೆ ಓ ಚಪ್ಪಾಳೆ. ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ವಿಯಾಲೆ. ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ವಿಯಾಲೆ. ಹಕ್ಕಿಗಳಿಂಚರ ಕರಿಯೋಳೆ, ಕುಣಿಯುತ್ತ ಬರುವರು ವನ್ಮಾಲೆ. ಹಕ್ಕಿಗಳಿಂಚರ ಕರಿಯೋಳೆ, ಕುಣಿಯುತ್ತ ಬರ್ ವನ್ಮಾಲೆ. ಇಂಪು ಇಂಪಿನ ಗುಂಪು ಕೋಗಿಲೆ, ಇಂಪು ಇಂಪಿನ ಗುಂಪು ಕೋಗಿಲೆ.
ನೋಡಿ ಫ್ರೆಂಡ್ಸ್, ಇದು ನ್ಯಾಯ ದೇವತೆ, ಇದು ನಟರಾಜ್ ಪೆನ್ಸಿಲು. ಎಲ್ಲ ಛದ್ಮವೇಷ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಮಕ್ಕಳದ್ದು, ತುಂಬ ಚೆನ್ನಾಗಿ ಕಾಣ್ತಾ ಇದೆ.